Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ನಟಿ ಪವಿತ್ರ ಜಯರಾಮ್ ಅವರು ಕಾರ್ ಆಕ್ಸಿಡೆಂಟ್ ನಿಧನದಲ್ಲಿ ತೀರ್ಕೊಂಡ ವಿಚಾರ ಇನ್ನೂ ಮಾಸಿಲ್ಲ. ನಟಿಯ ಸಾವಿನ ಸುದ್ದಿಯನ್ನ ಅಭಿಮಾನಿಗಳು, ಕುಟುಂಬಸ್ಥರು ಇನ್ನೂ ಮರ್ತಿಲ್ಲ. ಆದರೆ ಈ ಬೆನ್ನಲ್ಲೇ ಪವಿತ್ರ ಜಯರಾಮ್ ಅವರ ಆಪ್ತ ಗೆಳೆಯ ಸಹನಟ ಚಂದು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅಂದು ಅಪಘಾತ ಸಂಭವಿಸಿದ ಸಂದರ್ಭದಲ್ಲಿ ಪವಿತ್ರ ಅವರ ಜೊತೆ ನಟ ಚಂದು ಕೂಡ ಕಾರ್ನಲ್ಲಿದ್ರು. ಸಣ್ಣ ಪುಟ್ಟ ಗಾಯಗಳಿಂದ ಚೇತರಿಸಿಕೊಳ್ತಾ ಇದ್ದ ನಟ ಚಂದು ತಮ್ಮ ಹೈದರಾಬಾದ್ ನಿವಾಸದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಪವಿತ್ರ ಜೈರಾಮ್ ಜೊತೆ ಚಂದು ಆಪ್ತವಾಗಿದ್ರು. ಅವರು ಪವಿತ್ರ ಜೈರಾಮ್ ಜೊತೆ ಬೆಂಗಳೂರಿಗೆ ಬಂದಿದ್ರು. ಸಿನಿಮಾ ಒಂದಕ್ಕೆ ಸಹಿ ಮಾಡಿದ ಬಳಿಕ ಅವರು ಪುನಃ ಹೈದರಾಬಾದ್ಗೆ ಹಿಂತಿರುಗುವಾಗ ಕಾರು ಅಪಘಾತ ಸಂಭವಿಸಿತ್ತು. ಅಪಘಾತದಲ್ಲಿ ಚಂದುಗೆ ಪೆಟ್ಟಾಗಿತ್ತು. ಅದನ್ನ ನೋಡಿ ಗಾಬರಿಕೊಂಡ ಪವಿತ್ರ ಅವರ ಉಸಿರು ನಿಂತು ಹೋಗಿತ್ತು. ಪವಿತ್ರ ನಿಧನದ ಬಳಿಕ ಚಂದು ತೀವ್ರ ದುಃಖಕ್ಕೆ ಒಳಗಾಗಿದ್ರು. ತೆಲುಗಿನ ಹಲವು ಧಾರಾವಾಹಿಗಳಲ್ಲಿ ಚಂದು ನಟಿಸುತ್ತಿದ್ದು, ಕೆಲ ಧಾರಾವಾಹಿಗಳಲ್ಲಿ ಚಂದು ಕೂಡ ಪವಿತ್ರರೊಂದಿಗೆ ನಟಿಸಿದ್ರು. ಪವಿತ್ರ ಸಾವಿನ ಬಳಿಕ ಹೈದರಾಬಾದ್ನ ಮಣಿಕೊಂಡದಲ್ಲಿರುವ ಮನೆಯಲ್ಲಿ ಚಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಆತ್ಮಹತ್ಯೆಗೆ ನಿಖರ ಕಾರಣ ಏನು ಎಂಬುದು ಇನ್ನೂ ತಿಳಿದು ಬಂದಿಲ್ಲ. ಇನ್ನು 2015ರಲ್ಲಿ ಶಿಲ್ಪಾಳನ್ನ ಪ್ರೀತಿಸಿ ಚಂದು ಮದುವೆ ಆಗಿದ್ರು. ಈ ದಂಪತಿಗೆ ಇಬ್ರು ಮುದ್ದಾದ ಮಕ್ಕಳಿದ್ದಾರೆ. ನಟಿ ಪವಿತ್ರ ಜೈರಾಮ್ ಅವರ ಸಾವಿನಿಂದ ಮನನೊಂದು ಚಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಸುದ್ದಿಯಾಗಿದೆ. ಹೈದರಾಬಾದ್ನ ನಾರಸಂಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಈ ದುರಂತದ ನೆನಪು ಮಾಸೋದಕ್ಕೂ ಮುನ್ನವೇ ಚಂದು ನಿಧನರಾಗಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಡೆವಿಲ್ the hero ಸಿನಿಮಾಗೆ ಕರಾವಳಿ ಬೆಡಗಿ ರಚನಾ ರೈ ನಾಯಕಿ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ನೆಲದ ಪ್ರತಿಭೆಗೆ ಮನ್ನಣೆ, ಶುದ್ಧ ಕೌಶಲ್ಯಕ್ಕಾಗಿ ಗುರುತಿಸಲಾಗಿದೆ ಅಂತ ಬರೆದು ಪೋಸ್ಟ್ ಮಾಡಿ ಆಕೆಯನ್ನ ಡೈರೆಕ್ಟರ್ ಮಿಲನ ಪ್ರಕಾಶ್ ತಂಡಕ್ಕೆ ಸ್ವಾಗತಿಸಿಕೊಂಡಿದ್ದಾರೆ. ಮಂಗಳೂರು ಮೂಲದ ರಚನಾ ರೈ ಬಹುನಿರೀಕ್ಷಿತ ಚಿತ್ರಕ್ಕೆ ನಾಯಕಿಯಾಗುವ ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಅದು ಕೂಡ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೋಡಿಯಾಗಿ ನಟಿಸುತ್ತಿದ್ದಾರೆ. ಈ ಹಿಂದೆ ರಚನಾ ರೈ ಶಂಕರ್ ರಾಮನ್ ನಿರ್ದೇಶನದ ವಾಮನ ಸಿನಿಮಾಗೆ ನಾಯಕಿಯಾಗಿದ್ರು. ತುಳು ಸಿನಿಮಾ ಒಂದರಲ್ಲಿ ನಟಿಸಿದ್ದ ರಚನಾಗೆ ವಾಮನ ಮೊದಲ ಕನ್ನಡ ಸಿನಿಮಾವಾಗಿತ್ತು. ಬ್ಯಾಡ್ಮಿಂಟನ್ ಪ್ಲೇಯರ್ ಆಗಿರುವ ರಚನಾ ಮಾಡೆಲ್, ಡ್ಯಾನ್ಸರ್ ಹಾಗೆ ಬರಹಗಾರ್ತಿ ಕೂಡ ಹೌದು. ಓ my dog ಎಂಬ ಪುಸ್ತಕ ಬರೆದಿರುವ ರಚನಾ ಸಕಲ ಕಲಾವಲ್ಲಭೆ. ಈಗ ಸ್ಟಾರ್ ನಟನ ಚಿತ್ರಕ್ಕೆ ನಾಯಕಿಯಾಗ್ತಾ ಇದ್ದಾರೆ. ತುಳು, ಕನ್ನಡ ಸಿನಿಮಾಗಳಲ್ಲಿ ರಚನಾ ರೈ ನಟಿಸಿದ್ದಾರೆ. 2 ತಿಂಗಳ ಹಿಂದೆಯೇ ಈಕೆ ಚಿತ್ರಕ್ಕೆ ನಾಯಕಿ ಅಂತ ಗುಲ್ಲಾಗಿತ್ತು. ಆದ್ರೆ ಚಿತ್ರತಂಡ ಮಾತ್ರ ಇದನ್ನ ಸುಳ್ಳು ಅಂತ ಹೇಳಿತ್ತು. ಚಿತ್ರದ ಬಗ್ಗೆ ಏನೇ ಅಪ್ಡೇಟ್ ಇದ್ರು ನಾವೇ ತಿಳಿಸ್ತೇವೆ, ಯಾವುದೇ ವದಂತಿ ನಂಬೇಡಿ ಅಂತ ಹೇಳಿದ್ರು. ಇದೀಗ ಅಧಿಕೃತವಾಗಿ ತಿಳಿಸಿದ್ದಾರೆ. ಇನ್ನು ರಚನಾ ರೈ ಡೆವಿಲ್ ಸಿನಿಮಾ ನಾಯಕಿ ಅಂತ ಇದ್ದಂತೆಯೇ ಆಕೆ ಯಾರು, ಹಿನ್ನೆಲೆ ಏನು ಅಂತ ದರ್ಶನ್ ಅಭಿಮಾನಿಗಳು ಹುಡುಕಾಟ ನಡೆಸಿದ್ರು. ಆಕೆಯ Instagram ಫಾಲೋವರ್ಸ್ ಕೂಡ ಹೆಚ್ಚಾಗಿತ್ತು. ಅಂದಹಾಗೆ ಪುತ್ತೂರಿನ ಹುಡುಗಿ ರಚನಾ ರೈ ತಂದೆ ಪ್ರವೀಣ್, ತಾಯಿ ಹಾರಾಡಿ ಶಾಲಾ ಶಿಕ್ಷಕಿ ಗಂಗಾ ರೈ.
ಇನ್ನು ರಚನಾ ಪತ್ರಿಕೋದ್ಯಮ ಪದವಿಯನ್ನು ಕೂಡ ಪಡೆದಿದ್ದಾರೆ. ಡೆವಿಲ್ ಚಿತ್ರದ ನಾಯಕ ನಟ ದರ್ಶನ್ ಶೂಟಿಂಗ್ ಟೈಮ್ನಲ್ಲಿ ಕೈಗೆ ಪೆಟ್ ಮಾಡಿಕೊಂಡಿದ್ರು. ಹಾಗಾಗಿಯೇ ಇದೀಗ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದಾರೆ. ವೈದ್ಯರ ಸಲಹೆ ಮೇರೆಗೆ ಇದೀಗ ರೆಸ್ಟ್ ಕೂಡ ಪಡೆದುಕೊಳ್ತಾ ಇದ್ದಾರೆ. ಅಂದುಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗೆ ಸಿನಿಮಾದ 70% ಶೂಟಿಂಗ್ ಮುಗ್ದಿರ್ತಿತ್ತು. ದರ್ಶನ್ ಅಭಿನಯದ ಈ ಚಿತ್ರದ ಮೊದಲ ಗ್ಲಿಮ್ಸ್ ವಿಡಿಯೋ ಹೆಚ್ಚು ಗಮನ ಸೆಳೆದಿತ್ತು. ಇತ್ತೀಚೆಗೆ ಈ ಚಿತ್ರದ ಒಂದು ಮೇಕಿಂಗ್ ವಿಡಿಯೋ ಕೂಡ ರಿಲೀಸ್ ಆಗಿತ್ತು. ಹಾಗೆ ಇದು ಕೂಡ ಹೆಚ್ಚು ಗಮನ ಸೆಳೀತು. ಇದೀಗ ಸಿನಿಮಾದ ನಾಯಕಿ ಯಾರು ಅನ್ನೋ ಮ್ಯಾಟರ್ ಅಧಿಕೃತವಾಗಿಯೇ ಹೊರಬಂದಿದೆ ಅಂತಲೇ ಹೇಳಬಹುದು. ಚಿತ್ರದ ಎರಡನೇ ಶೂಟಿಂಗ್ ಶೆಡ್ಯೂಲ್ ಸದ್ಯದಲ್ಲೇ ತಿಳಿಸಲಿದೆ ಚಿತ್ರತಂಡ. ಉಪೇಂದ್ರ ನಿರ್ದೇಶಿಸಿ ನಟಿಸಿದ ಮೊದಲ ಚಿತ್ರ ಎ ಮತ್ತೆ ಮೇ 17ರಂದು ತೆರೆಗಪ್ಪಳಿಸಿದೆ. ಬಹಳ ರಿಯಲಿಸ್ಟಿಕ್ ಆಗಿ ಕತೆ ಹೇಳುವ ಪ್ರಯತ್ನ ಮಾಡಿ ಉಪ್ಪಿ 25 ವರ್ಷಗಳ ಹಿಂದೆಯೇ ಗೆದ್ದಿದ್ರು. ಅವತ್ತು ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟರ್ಗಳಲ್ಲಿ ಸಿನಿಮಾ ನೋಡಿದವರು ಮತ್ತೆ ಅದೇ ಅನುಭವವನ್ನು ಪಡೆದಿದ್ದಾರೆ. ತೆರೆ ಮೇಲೆ ಸಿನಿಮಾ ನೋಡದವರು ಈಗ ನೋಡಿ ಥ್ರಿಲ್ ಆಗಿದ್ದಾರೆ. ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರಕ್ಕೆ ಬೆಳ್ಳಂಬೆಳಗ್ಗೆ 6 ಗಂಟೆಗೆ ಸಿನಿಮಾ ತೆರೆಗಪ್ಪಳಿಸಿತ್ತು. ಬಹಳ ಅದ್ದೂರಿಯಾಗಿ ಅಭಿಮಾನಿಗಳು ಕಲ್ಟ್ ಸಿನಿಮಾವನ್ನ ಸ್ವಾಗತಿಸಿದ್ದಾರೆ. ಉಪೇಂದ್ರ ನಿರ್ದೇಶನ, ನಟನೆ, ಡೈಲಾಗ್ಸ್ ಎಲ್ಲ ನೋಡಿ ಫಿದಾ ಆಗಿದ್ದಾರೆ. ಇನ್ನು ಸಿಲ್ವರ್ ಸ್ಕ್ರೀನ್ ಮುಂದೆ ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಥಿಯೇಟರ್ ಹೊರಗೆ ಪಟಾಕಿ ಸಿಡಿಸಿ ಜೈಕಾರ ಹಾಕಿ ಸಂಭ್ರಮಿಸಿದ್ದಾರೆ. ಇನ್ನು ಬೆಳ್ಳಂಬೆಳಗ್ಗೆ ಮಹಿಳಾ ಪ್ರೇಕ್ಷಕರು ಸಿನಿಮಾ ನೋಡೋಕೆ ಬಂದಿದ್ರು. ಒಟ್ಟಾರೆ ಚಿತ್ರಮಂದಿರಗಳಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. 25 ವರ್ಷಗಳ ಹಿಂದೆ ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಎನ್ನುವ ಟ್ಯಾಗ್ ಲೈನ್ ಕೊಟ್ಟು ಉಪ್ಪಿ ಸಿನಿಮಾ ಮಾಡಿ ಗೆದ್ದಿದ್ರು. ಇದೀಗ ಪ್ರೇಕ್ಷಕನೊಬ್ಬನ ಸಿನಿಮಾದ ಅಭಿಪ್ರಾಯ ವೈರಲ್ ಆಗ್ತಾ ಇದೆ. ಉಪೇಂದ್ರ ಅಭಿಮಾನಿಯೊಬ್ಬರು ಮಾತನಾಡಿ, ನಾನು 20 ಕಿಡ್, ಆಗ ಸಿನಿಮಾ ಓಪನಿಂಗ್ ರೆಸ್ಪಾನ್ಸ್ ಹೇಗಿತ್ತು ಅನ್ನೋದು ನನಗೆ ಗೊತ್ತಿಲ್ಲ, ಆದ್ರೆ ಆಗಿನ ಕ್ರೇಜ್ ಈಗ ಕೂಡ ಇದೆ ಅನ್ನೋದು ಖುಷಿ ಆಗ್ತಾ ಇದೆ. ನಾನು ಉಪ್ಪಿ ಸರ್ ಅಭಿಮಾನಿ, ಸಿನಿಮಾ ಮಾತ್ರ ಅಲ್ಟಿಮೇಟ್. 25 ವರ್ಷಗಳ ಬಳಿಕ ನಡೀತಾ ಇರುವ ಪೆನ್ ಡ್ರೈವ್ ವಿಚಾರವನ್ನ ಆಗ್ಲೇ ತೋರಿಸಿದ್ರು, ನಿಜಕ್ಕೂ ಸೂಪರ್ ಅಂತ ಹೇಳಿದ್ದಾರೆ. ಸದ್ಯ ಅಭಿಮಾನಿಯ ಹೇಳಿಕೆ ವೈರಲ್ ಆಗ್ತಾ ಇದೆ. ರಾಜ್ಯದಲ್ಲಿ ಪೆನ್ ಡ್ರೈವ್ ವಿಚಾರ ಭಾರಿ ಕೋಲಾಹಲ ಸೃಷ್ಟಿಸಿರೋದು ಗೊತ್ತೇ ಇದೆ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣರ ಲೈಂಗಿಕ ದೌರ್ಜನ್ಯ ಭಾರಿ ಚರ್ಚೆ ಹುಟ್ಟಾಕಿದೆ. ಈಗಾಗಲೇ ಪ್ರಕರಣದ ಬಗ್ಗೆ ಎಸ್ಐಟಿ ತಂಡ ಕೂಡ ತನಿಖೆ ನಡೆಸಿದೆ. ಲೈಂಗಿಕ ದೌರ್ಜನ್ಯ ಆರೋಪ ಹೊತ್ತಿರುವ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿ ಅಜ್ಞಾತರಾಗಿದ್ದಾರೆ. ಯಾವಾಗ ಬೆಂಗಳೂರಿಗೆ ವಾಪಸ್ ಬರ್ತಾರೆ ಅನ್ನೋದು ಇನ್ನೂ ಖಚಿತವಾಗಿಲ್ಲ. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಅಶ್ಲೀಲ ವಿಡಿಯೋದಲ್ಲಿದ್ದ ಸಂತ್ರಸ್ತೆಯನ್ನ ಅಪಹರಿಸಿದ ಆರೋಪದಲ್ಲಿ ಮಾಜಿ ಸಚಿವ ರೇವಣ್ಣ ಸಹ ಜೈಲಿಗೆ ಹೋಗುವಂತಾಯಿತು. ರಾಜಕೀಯ ನಾಯಕರ ರಾಸಲೀಲೆ ವಿಡಿಯೋ ಪ್ರಕರಣ ಸದ್ದು ಮಾಡ್ತಾ ಇರೋದು ಇದೇ ಮೊದಲೇನಲ್ಲ. ಆದ್ರೆ ಇಂತಹ ವಿಷಯಗಳನ್ನ ಉಪೇಂದ್ರ 25 ವರ್ಷಗಳ ಹಿಂದೆ ಎ ಚಿತ್ರದಲ್ಲಿ ಹೇಳಿದ್ರು. ಚಿತ್ರದ ಕತೆ ಸುತ್ತುವುದೇ ನಿರ್ದೇಶಕ ಸೂರ್ಯ ಮಾಡಿದ ಎ ಸಿನಿಮಾದ ಸುತ್ತ. ಸೂರ್ಯ ತನ್ನ ಸಿನಿಮಾದಲ್ಲಿ ಭ್ರಷ್ಟಾಚಾರ, ರಾಜಕಾರಣಿಗಳ ರಾಸಲೀಲೆಗಳನ್ನ ನೈಜವಾಗಿ ತೋರಿಸುವ ಪ್ರಯತ್ನ ಮಾಡ್ತಾನೆ. ಮಹಿಳೆಯರ ಮೇಲಿನ ದೌರ್ಜನ್ಯವನ್ನ ಪ್ರಪಂಚಕ್ಕೆ ತೋರಿಸಲು ಮುಂದಾದಾಗ ಅದನ್ನ ನಿಲ್ಲಿಸಲು ಬಾಂದಿನಿಯ ಆಗಮನವಾಗುತ್ತೆ.
ಮುಂದೆ ಕತೆ ಬೇರೆ ಬೇರೆ ತಿರುವುಗಳನ್ನ ಪಡೆದುಕೊಳ್ಳುತ್ತೆ. ನಟ ಉಪೇಂದ್ರ ತಮ್ಮ ಹಲವು ಸಿನಿಮಾಗಳಲ್ಲಿ ಸಮಾಜದ ಹುಳುಕುಗಳನ್ನ ಎತ್ತಿ ತೋರಿಸುವ ಪ್ರಯತ್ನ ಮಾಡಿದ್ದಾರೆ. ತಪ್ಪುಗಳನ್ನ ತಿದ್ದುವ ಕೆಲಸ ಮಾಡಿದ್ದಾರೆ. ನಮ್ಮ ದೇಶ ಹೀಗಿರ್ಬೇಕು ಹಾಗಿರ್ಬೇಕು ಅಂತ ಕನಸುಗಳನ್ನ ತೆರೆ ಮೇಲೆ ತಂದಿದ್ದಾರೆ. ಅದೇ ರೀತಿಯಲ್ಲಿ ಈ ಚಿತ್ರದಲ್ಲಿ ತೋರಿಸಿದ ವಿಚಾರಗಳು ಇವತ್ತಿಗೂ ಪ್ರಸ್ತುತ ಎನ್ನುವಂತಾಗಿದೆ. ಅದಕ್ಕೆ ಅಲ್ವಾ ರಿಯಲ್ ಸ್ಟಾರ್ ಉಪೇಂದ್ರ ಸಾಮಾನ್ಯವಾಗಿ ಎಲ್ರಿಗೂ ಇಷ್ಟ ಆಗೋದು. ಬಾಬಿ ಡಿಯೋಲ್ ಹಾಗೂ ಸೂರ್ಯ ಅಭಿನಯದ ಕಂಗುವ ಚಿತ್ರದ ಯುದ್ಧದ ದೃಶ್ಯೀಕರಣದ ಚಿತ್ರೀಕರಣ ಪೂರ್ಣಗೊಂಡಿದೆ. ಸಿನಿಮಾದ ದೃಶ್ಯವೊಂದನ್ನ 10,000 ಜನರೊಂದಿಗೆ ಶೂಟಿಂಗ್ ಮಾಡಲಾಗಿದೆ. ಬಾಬಿ ಡಿಯೋಲ್ ಹಾಗೂ ಸೂರ್ಯ ಇರೋ ಈ ಸೀನ್ ನಲ್ಲಿ ಸಾವಿರಾರು ಮಂದಿ ಇರಲಿದ್ದಾರೆ. ಬಾಬಿ ಡಿಯೋಲ್ ಅವರು ಸೂರ್ಯ ವಿರುದ್ಧ ಖಳನಾಯಕನ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಯುದ್ಧದಲ್ಲಿ ಸೂರ್ಯ ಮತ್ತು ಬಾಬಿ ಡಿಯೋಲ್ ಸಾವಿರಾರು ಜನರೊಂದಿಗೆ ಹೋರಾಡಲಿದ್ದಾರೆ. ಸದ್ಯ ಈ ಸೆಟ್ನ ಚಿತ್ರೀಕರಣ ಮುಗಿದಿದೆ. ಈ ಫೈಟ್ ದೃಶ್ಯಗಳು ಅಭಿಮಾನಿಗಳಿಗೆ ಹಾಗೂ ಆಕ್ಷನ್ ಪ್ರೇಕ್ಷಕರಿಗೆ ಫುಲ್ ಮೀಲ್ ಆಗಲಿದೆ. ಇದರಲ್ಲಿ ಇಬ್ಬರ ನಡುವಿನ ಯುದ್ಧದ ದೃಶ್ಯಗಳು ಪಕ್ಕಾ ವಿಜುವಲ್ ಟ್ರೀಟ್ ಆಗಿರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ಚಿತ್ರದಲ್ಲಿ ಸೂರ್ಯ ದ್ವಿಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಮೊನ್ನೆಯಷ್ಟೇ ಈ ವಿಷಯವನ್ನ ಸ್ವತಃ ಸೂರ್ಯ ಅವರೇ ಬಹಿರಂಗಪಡಿಸಿದ್ರು. ಆದ್ರೆ ಇದು ಬಾಬಿ ಡಿಯೋಲ್ ಅವರ ಮೊದಲ ತಮಿಳು ಚಿತ್ರವೂ ಕೂಡ ಹೌದು. ಕಂಗುವ ಚಿತ್ರದ ಮೂಲಕ ಬಾಬಿ ಡಿಯೋಲ್ ತಮಿಳು ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡ್ತಿದ್ದಾರೆ. ಮತ್ತೊಬ್ಬ ಬಾಲಿವುಡ್ ಬೆಡಗಿ ದಿಶಾ ಪಟಾಣಿ ಕೂಡ ಈ ಸಿನಿಮಾದ ಮೂಲಕ ಕಾಲಿವುಡ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಈ ಚಿತ್ರಕ್ಕೆ ದೇವಿಶ್ರೀ ಪ್ರಸಾದ್ ಧ್ವನಿ ನೀಡ್ತಾ ಇದ್ರೆ ಜಗಪತಿ ಬಾಬು, ಯೋಗಿ ಬಾಬು, ನಟರಾಜನ್ ಸುಬ್ರಹ್ಮಣ್ಯಂ ಮುಂತಾದ ದಿಗ್ಗಜ ನಟರು ಪ್ರಮುಖ ಪಾತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಇದು ಸೂರ್ಯ ಅವರ ಬಹು ನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದಾಗಿದ್ದು, ಈಗಾಗಲೇ ಈ ಮೂವಿ ಸಿಕ್ಕಾಪಟ್ಟೆ ಕುತೂಹಲ ಮೂಡಿಸಿದೆ. ಸಿನಿಮಾ ರಿಲೀಸ್ಗೆ ಮೊದಲೇ ವ್ಯಾಪಕವಾಗಿ ಮೆಚ್ಚುಗೆ ಗಳಿಸಿದೆ. ಶಿವ ನಿರ್ದೇಶನದ ಈ ಚಿತ್ರದಲ್ಲಿ ದಿಶಾ ಪಟಾಣಿ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಚಿತ್ರದ ಅಧಿಕೃತ ಬಿಡುಗಡೆ ದಿನಾಂಕವನ್ನ ನಿರ್ಮಾಪಕರು ಇನ್ನೂ ಘೋಷಿಸಿಲ್ಲ. ಪೌಡರ್ ಇದು ಸ್ಯಾಂಡಲ್ವುಡ್ನ ನಯಾ ಸಿನಿಮಾ. ಹಾಸ್ಯದ ಚೌಕಟ್ಟಿನಲ್ಲಿಯೇ ಇಡೀ ಸಿನಿಮಾ ಮೂಡಿ ಬಂದಿದ್ದು ಚಿತ್ರರಂಗದಲ್ಲಿ ಹೊಸ ಭರವಸೆ ಮೂಡಿಸಿದೆ. ಚಿತ್ರದ ಟೀಸರ್ ರಿಲೀಸ್ ಆಗಿದ್ದು ನೋಡುಗರಿಗೆ ಸಖತ್ ಮಜಾ ಕೊಡ್ತಾ ಇದೆ. ರಘು ಹೊಸ ರೀತಿಯ ಚಿತ್ರಗಳನ್ನೇ ಒಪ್ಕೊಂಡಿದ್ದಾರೆ. ಇತ್ತೀಚಿನ ಎಲ್ಲಾ ಚಿತ್ರಗಳನ್ನ ಗಮನಿಸಿದ್ರೆ ಈ ವಿಷಯ ತಿಳಿಯುತ್ತೆ. ಮೂರನೇ ಕೃಷ್ಣಪ್ಪ, ಶಾಕಾಹಾರಿ ಹೀಗೆ ಒಂದಿಷ್ಟು ಸಿನಿಮಾಗಳ ಹೆಸರು ತಟ್ ಅಂತ ನೆನಪಿಗೆ ಬರುತ್ತೆ. ಅದೇ ಸಾಲಿಗೆ ಇದೀಗ ಇನ್ನೂ ಒಂದು ಸಿನಿಮಾ ಸೇರಿದೆ. ಆ ಚಿತ್ರಕ್ಕೆ ಪೌಡರ್ ಎನ್ನುವ ಸ್ಪೆಷಲ್ ಹೆಸರನ್ನೇ ಇಟ್ಟಿದ್ದಾರೆ. ಪೌಡರ್ ಅಂದ್ರೆ ಏನು ಅಂತ ಗೊತ್ತಿದೆ, ಆದ್ರೆ ಜನಾರ್ದನ್ ಚಿಕ್ಕಣ್ಣ ಈ ಚಿತ್ರದಲ್ಲಿ ಬೇರೆ ರೀತಿಯ ಪೌಡರ್ ಕಥೆಯನ್ನ ಹೇಳ್ತಿದ್ದಾರೆ. ಈ ಒಂದು ಪೌಡರ್ ಬಳಸಿದ್ರೆ ದಿಢೀರನೆ ಶ್ರೀಮಂತರಾಗುವ ಚಾನ್ಸ್ ಇದೆ. ಈ ಒಂದು ವಿಷಯವನ್ನೇ ಇಲ್ಲಿ ಹಾಸ್ಯದ ಚೌಕಟ್ಟಿನಲ್ಲಿಯೇ ಹೇಳಲಾಗಿದೆ. ಬೆಳ್ಳಗೆ ಇರೋದೆಲ್ಲ ಪೌಡರ್ ಅಲ್ವೇ ಅಲ್ಲ ಅಂತ ರಂಗಾಯಣ ರಘು ಈ ಒಂದು ಟೀಸರ್ ನಲ್ಲಿ ಒತ್ತಿ ಹೇಳಿದ್ದಾರೆ. ಟೀಸರ್ ನಲ್ಲಿ ಬರೋ ಅಷ್ಟು ದೃಶ್ಯಗಳಲ್ಲಿ ಈ ಒಂದು ಡೈಲಾಗ್ ಹೆಚ್ಚು ಗಮನ ಸೆಳೆಯುತ್ತೆ. ಕಾರಣ ಇಡೀ ಸಿನಿಮಾ ಈ ಒಂದು ಪೌಡರ್ ಸುತ್ತನೇ ಸುತ್ತುತ್ತೆ. ಈ ಚಿತ್ರದಲ್ಲಿ ದೂದ್ ಪೇಡ ದಿಗಂತಿದ್ದಾರೆ. ರಾಜ್ಕುಮಾರ್ ಮೊಮ್ಮಗಳು ಧನ್ಯ ರಾಮ್ಕುಮಾರ್ ಅಭಿನಯಿಸಿದ್ದಾರೆ. ಇವರ ಜೋಡಿ ಇಲ್ಲಿ ಸಖತ್ ಕಮಾಲ್ ಮಾಡದಂತೆ ಇದೆ. ಆರಂಭದ ಚಿತ್ರಗಳಲ್ಲಿ ಓಕೆ ಓಕೆ ಅನಿಸ್ತಿದ್ದ ಧನ್ಯ ರಾಮ್ಕುಮಾರ್ ಇದೀಗ ಈ ಚಿತ್ರದಲ್ಲಿ ಸೂಪರ್ ಓಕೆ ಅನಿಸ್ತಿದ್ದಾರೆ.
ಜಡ್ಜ್ಮೆಂಟ್ ಚಿತ್ರದಲ್ಲೂ ದಿಗಂತ್ಗೆ ಜೋಡಿಯಾಗಿರೋ ಧನ್ಯ ರಾಮ್ಕುಮಾರ್ ಪೌಡರ್ ಸಿನಿಮಾದಲ್ಲಿ ಸಖತ್ ಬೋಲ್ಡ್ ಡೈಲಾಗ್ ಅನ್ನು ಹೊಡೆದಿದ್ದಾರೆ. ರಂಗಾಯಣ ರಘು, ನಾಗಭೂಷಣ್, ಗೋಪಾಲ್ ಕೃಷ್ಣ ದೇಶಪಾಂಡೆ ಸೇರಿದಂತೆ ಇನ್ನೂ ಹಲವು ನುರಿತ ಕಲಾವಿದರು ಇಲ್ಲಿ ಕೆಲಸ ಮಾಡಿದ್ದಾರೆ. ಇದರ ಮಧ್ಯೆ ನಟಿ ಶರ್ಮಿಳಾ ಮಾಂಡ್ರೆ ಸೂಪರ್ ರೋಲ್ ಮಾಡಿದ್ದು ಪಾತ್ರದ ಝಲಕ್ ಇಲ್ಲಿ ಬಂದು ಹೋಗುತ್ತೆ. ಪೌಡರ್ ಸಿನಿಮಾ ಜುಲೈ 12ರಂದು ರಿಲೀಸ್ ಆಗ್ತಾ ಇದೆ. ಚಿತ್ರದ ಟೀಸರ್ ಜೊತೆಗೇನೆ ಈ ಒಂದು ಮ್ಯಾಟರ್ ಅನ್ನ ಕೂಡ ರಿವೀಲ್ ಮಾಡಲಾಗಿದೆ. ಸಿನಿಮಾ ತಂಡ ಜಾಸ್ತಿ ಸದ್ದು ಮಾಡದೇನೆ ಈ ಚಿತ್ರವನ್ನ ರೆಡಿ ಮಾಡ್ಕೊಂಡಿದೆ. ಇದೀಗ ಸಿನಿಮಾದ ಪ್ರಚಾರ ಕೆಲಸ ಕೂಡ ಶುರುವಾಗಿದ್ದು, ಕೆಆರ್ಜಿ ಸಂಸ್ಥೆ ಮತ್ತು ಟಿವಿಎಫ್ ಮೋಷನ್ ಪಿಕ್ಚರ್ಸ್ ಈ ಒಂದು ಚಿತ್ರವನ್ನ ನಿರ್ಮಿಸಿದೆ. ಚಿತ್ರಕ್ಕೆ ವಾಸುಕಿ ವೈಭವ್ ಸಂಗೀತ ನೀಡಿದ್ದಾರೆ. ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾದ ಮದರ್ ತೆರೇಸಾ ಅವರ ಜೀವನಗಾಥೆ ಇದೀಗ ವೆಬ್ ಸರಣಿಯಾಗಿ ಮೂಡಿಬರಲಿದೆ. ಸಾಹಿತಿ, ಚಿತ್ರಕಥೆಗಾರ the John Pal Puthussery ಹಾಗೂ ನಿರ್ದೇಶಕ ಪಿ ಚಂದ್ರಕುಮಾರ್ ಈ ಸರಣಿಯನ್ನ ನಿರ್ಮಿಸುತ್ತಿದ್ದಾರೆ. ಇತ್ತೀಚೆಗಷ್ಟೇ ವೆಬ್ ಸರಣಿಯ ಶೀರ್ಷಿಕೆಯನ್ನ ಅನಾವರಣಗೊಳಿಸಲಾಯಿತು. ಹಿಂದಿ, ಕನ್ನಡ ಸೇರಿದಂತೆ ಬಹುಭಾಷೆಗಳಲ್ಲಿ ತಯಾರಾಗಲಿರುವ ಈ ಪ್ಯಾನ್ ಇಂಡಿಯಾ ವೆಬ್ ಸೀರೀಸ್ ಅನ್ನ ಸುಮಾರು 30 ಕೋಟಿ ಬಜೆಟ್ನಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗೆ ಹಿರಿಯ ನಟ ಮಿಥುನ್ ಚಕ್ರವರ್ತಿ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ತೆರೇಸಾ ಹರೆಯದ ಪಾತ್ರಕ್ಕಾಗಿ ಹೊಸ ಪ್ರತಿಭೆಗಳ ಹುಡುಕಾಟ ನಡೀತಾ ಇದ್ದು, ರಾಜ್ಯದಲ್ಲೂ ಆಡಿಷನ್ ಮಾಡಲಾಗುತ್ತೆ. ತೆರೇಸಾ ಅವರ ಬಾಲ್ಯ, ಹರೆಯದ ಜೀವನ ಹೇಗಿತ್ತು ಎಂಬುದರಿಂದ ಅವರ ಸೇವೆವರೆಗಿನ ಎಲ್ಲಾ ಅಂಶಗಳು ಇದರಲ್ಲಿದೆ ಅಂತ ಹೇಳಿ ನಿರ್ದೇಶಕ ಚಂದ್ರಶೇಖರ್ ತಿಳಿಸಿದ್ದಾರೆ. ಪಿ ಸುಕುಮಾರ್ ಅವರ ಛಾಯಾಚಿತ್ರಗ್ರಹಣ, ಜರಿ ಅಮರದೇವ ಅವರ ಸಂಗೀತ ಇದ್ದು, ಅನಿತಾ ಮೆನನ್, ತನಿಮಾ ಮೆನನ್, ಸಾಪಿ ಕೌರ್, ಜೋಶಿ ಜೋಸೆಫ್ ಪ್ರಮುಖ ಪಾತ್ರ ತಾರಾಗಣದಲ್ಲಿದ್ದಾರೆ. OTT ವಾಹಿನಿಯೊಂದರಲ್ಲಿ ಈ ಸರಣಿ ಬಿತ್ತರಗೊಳ್ಳಲಿದೆ ಅಂತ ತಂಡ ಮಾಹಿತಿಯನ್ನು ನೀಡಿದೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.